ಹಾಯ್ ಹಲೋ ಸ್ನೇಹಿತರೆ, welcome back to my channel. ಜ್ಯೇಷ್ಠ ಮಾಸದ ಕೃಷ್ಣ ಪಕ್ಷದಲ್ಲಿ ಬಂದಿರುವಂಥ ಈ ಚತುರ್ಥಿಯನ್ನು ನಾವು ಕೃಷ್ಣ ಪಿಂಗಳ sankashtahara ಚತುರ್ಥಿ ಅಂತ ಕರಿತೀರಿ. ಈ sankashtahara ಚತುರ್ಥಿ ಯಾವ ದಿನ ಬಂದಿದೆ ಅನ್ನೋದಾದರೆ ನಾಳೆ ಶನಿವಾರ ನಮಗೆ ಈ ಕೃಷ್ಣ ಪಿಂಗಳ sankashtahara ಚತುರ್ಥಿ ಇದೆ. ಹಾಗಾಗಿ sankashtahara ಚತುರ್ಥಿ ತಿಥಿ ಎಷ್ಟು ಗಂಟೆಗೆ ಪ್ರಾರಂಭ ಆಗುತ್ತೆ, ಎಷ್ಟು ಗಂಟೆಗೆ ಮುಕ್ತಾಯ ಆಗುತ್ತೆ, ಇನ್ನು ಯಾವ ಎರಡು ವಸ್ತುಗಳನ್ನು ನಾವು ಗಣಪತಿಗೆ ಅರ್ಪಿಸಿದ್ರೆ ನಮ್ಮ ಎಲ್ಲ ಸಂಕಷ್ಟಗಳು ಕೂಡ ದೂರ ಆಗುತ್ತೆ ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ವರ್ಷದ ಹನ್ನೆರಡು sankashtahara ಚತುರ್ಥಿ ವ್ರತಗಳಲ್ಲಿ ಕೃಷ್ಣ ಪಿಂಗಳ sankashtahara ಚತುರ್ಥಿ ವ್ರತವೂ ಕೂಡ ಒಂದು. ಇನ್ನು ಕೃಷ್ಣ ಪಿಂಗಳ ಸಂಕಷ್ಟ ಚತುರ್ಥಿಯನ್ನು ಜ್ಯೇಷ್ಠ ಸಂಕಷ್ಟ ಚತುರ್ಥಿ ಅಂತ ಕೂಡ ಕರೀತೀರಿ. ಈ ಕೃಷ್ಣ ಪಿಂಗಳ sankashtahara ಚತುರ್ಥಿ ವ್ರತವನ್ನು ಜ್ಯೇಷ್ಠ ಮಾಸದ ಕೃಷ್ಣ ಪಕ್ಷದ ದಿನದಂದು ಆಚರಿಸಲಾಗುತ್ತೆ. ಹಾಗಾಗಿ ಈ sankashtahara ವ್ರತವನ್ನು ಆಚರಿಸುವ ವ್ಯಕ್ತಿಯು ತನ್ನ ಜೀವನದ ಪ್ರತಿಯೊಂದು ಸಮಸ್ಯೆಗಳಿಂದಲೂ ಕೂಡ ಪರಿಹಾರವನ್ನು ಪಡೆದುಕೊಳ್ತಾನೆ. ಅತ್ಯಂತ ಮುಖ್ಯವಾಗಿ ಈ sankashtahara ಚತುರ್ಥಿಯು ಜನರ ಆರೋಗ್ಯದ ಸಮಸ್ಯೆಗಳನ್ನು ಕೂಡ ಪರಿಹಾರ ಮಾಡುತ್ತೆ. ಇನ್ನು ಗಣೇಶನನ್ನ ಕರೆಯಲಾಗುವ ವಿವಿಧ ಹೆಸರುಗಳಲ್ಲಿ ಕೃಷ್ಣ ಪಿಂಗಳ ಕೂಡ ಒಂದಾಗಿದೆ. ಇನ್ನು ಕೃಷ್ಣ ಪಿಂಗಳ ಎನ್ನುವ ಪದವು ಸಂಸ್ಕೃತ ಪದವಾಗಿದ್ದು ಇದು ಎರಡು ಪದಗಳ ಸಂಯೋಜನೆ ಕೂಡ ಆಗಿದೆ. ಕೃಷ್ಣ ಎಂದರೆ ಕಪ್ಪು ಮತ್ತು ಪಿಂಗಳ ಎಂದರೆ ಕಂದು ಎಂದು ಎಂಬುವ ಅರ್ಥ ಈ ಶಬ್ದ ಸೂಚಿಸುತ್ತದೆ. ಇನ್ನು ಗಣೇಶನ ಈ ಕೃಷ್ಣ ಪಿಂಗಳ ರೂಪವು ಆಳವಾದ ಆಧ್ಯಾತ್ಮಿಕ ಶಕ್ತಿ ಮತ್ತು ಪರಿವರ್ತಿಕ ಶಕ್ತಿಯನ್ನು ಕೂಡ ಪ್ರತಿನಿಧಿಸುತ್ತೆ. ಯಾವ ವ್ಯಕ್ತಿ ಗಣಪತಿಯ ಈ ಕೃಷ್ಣ ಪಿಂಗಳ ರೂಪವನ್ನು ಪೂಜಿಸುತ್ತಾನೋ ಅವನು ತನ್ನ ಜೀವನದ ಎಲ್ಲ ಅಡೆತಡೆಗಳಿಂದ ಪರಿಹಾರವನ್ನು ಕೂಡ ಪಡೆದುಕೊಳ್ತಾನೆ. ಇನ್ನು ಸಮೃದ್ಧಿಯುತ ಜೀವನವನ್ನು ಕೂಡ ಪಡೆದುಕೊಳ್ತಾನೆ. ಇನ್ನು ಜೀವನದ ಪ್ರತಿಯೊಂದು ಕ್ಷೇತ್ರದಲ್ಲೂ ಯಶಸ್ಸನ್ನು ಕೂಡ ಪಡೆದುಕೊಳ್ತಾನೆ ಅನ್ನುವ ನಂಬಿಕೆ ಕೂಡ ಇದೆ. ಇನ್ನು ಗಣಪತಿ ದೇವರ ಆಶೀರ್ವಾದವನ್ನು ಪಡೆದುಕೊಳ್ಳಲು ಬಯಸೋರಾದರೆ ನೀವು ಕೃಷ್ಣ ಪಿಂಗಳ sankashtahara ಚತುರ್ಥಿಯ ಮಹತ್ವದ ದಿನವಾಗಿದೆ ಅಂತ ಕೂಡ ಹೇಳ್ಬೋದು. ಈ ಶುಭ ದಿನದಂದು ಯಾವ ವ್ಯಕ್ತಿ ಶುದ್ಧವಾದ ಮನಸ್ಸಿನಿಂದ ಶ್ರದ್ಧಾ ಭಕ್ತಿಯಿಂದ ಗಣೇಶನನ್ನು ಪೂಜಿಸ್ತಾರೋ ಅವರು ತಮ್ಮೆಲ್ಲ ಕಷ್ಟಗಳಿಂದ ಪರಿಹಾರವನ್ನು ಕೂಡ ಪಡೆದುಕೊಳ್ತಾರೆ. ಅವರ ಜೀವನದಲ್ಲಿ ನಕಾರಾತ್ಮಕತೆಯೂ ಕೂಡ ದೂರವಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಕೃಷ್ಣ ಪಿಂಗಳ sankashtahara ಚತುರ್ಥಿಯನ್ನು ಜನರು ಕೇವಲ ಒಂದು ವ್ರತವಾಗಿ ಆಚರಿಸದೆ ಇದನ್ನು ಭಕ್ತಿ, ಶಿಸ್ತು ಮತ್ತು ಕೃತಜ್ಞತೆಯ ಆಧ್ಯಾತ್ಮಿಕ ಭಾವನೆವೆಂಬಂತೆ ಆಚರಿಸ್ತಾರೆ ಅಂತಲೇ ಹೇಳ್ಬೋದು. ಈ ದಿನ ಮಾಡುವ ಪೂಜೆ ಮತ್ತು ವ್ರತವು ಜನರ ಮನಸ್ಸು, ಆತ್ಮವನ್ನು ಶುದ್ಧೀಕರಿಸುತ್ತೆ, ಸಮಸ್ಯೆಗಳನ್ನು ನಿವಾರಿಸೋದರ ಜೊತೆಗೆ ಆಂತರಿಕ ಶಕ್ತಿಯನ್ನು ಕೂಡ ತುಂಬುತ್ತೆ ಅಂತಲೇ ಹೇಳ್ಬೋದು. ಕೃಷ್ಣ ಪಿಂಗಳ sankashtahara ಚತುರ್ಥಿ ಎಷ್ಟು ಗಂಟೆಗೆ ಪ್ರಾರಂಭ ಆಗುತ್ತೆ ಅಂದರೆ ಜೂನ್ ಹದಿನಾಲ್ಕನೇ ತಾರೀಕು ಅಂದರೆ ನಾಳೆ ಶನಿವಾರ ನಮಗೆ ಮಧ್ಯಾಹ್ನ ಮೂರು ಗಂಟೆ ನಲವತ್ತಾರು ನಿಮಿಷಕ್ಕೆ ಪ್ರಾರಂಭ ಆಗುತ್ತೆ. ಇನ್ನು ಮುಕ್ತಾಯ ಹದಿನೈದನೇ ತಾರೀಕು ಭಾನುವಾರ ಮಧ್ಯಾಹ್ನ ಮೂರು ಗಂಟೆ ಐವತ್ತೊಂದು ನಿಮಿಷಕ್ಕೆ ಮುಕ್ತಾಯ ಆಗುತ್ತೆ. ಇನ್ನು ಚಂದ್ರೋದಯದ ಸಮಯ ಅನ್ನೋದಾದರೆ ಜೂನ್ ಹದಿನಾಲ್ಕನೇ ತಾರೀಕು ರಾತ್ರಿ ಹತ್ತು ಗಂಟೆ ಏಳು ನಿಮಿಷಕ್ಕೆ ನಮಗೆ ಚಂದ್ರೋದಯದ ಸಮಯ. ಇನ್ನು sankashtahara ಚತುರ್ಥಿಯನ್ನು ನಾವು ನಾಳೆ ಶನಿವಾರ ಆಚರಣೆ ಮಾಡಬೇಕಾಗತ್ತೆ. ನಾಳೆ ಬೆಳಗ್ಗೆ ಬೇಗ ಎದ್ದು, ಮುಂಜಾನೆ ಬೇಗ ಎದ್ದು ನಾವು ಸ್ನಾನವನ್ನು ಮಾಡಿ ಶುದ್ಧವಾದ ಬಟ್ಟೆಗಳನ್ನು ಧರಿಸಿ ದೇವರ ಕೋಣೆಯನ್ನು ಸ್ವಚ್ಛಗೊಳಿಸಬೇಕಾಗತ್ತೆ. ಪೂಜೆ ಮಾಡುವ ಸ್ಥಳದಲ್ಲಿ ಅಂದರೆ ದೇವರ ಮನೆಯಲ್ಲಿ ಒಂದು ಮಣೆ ಅಥವಾ ಮರದ ಆಸನವನ್ನು ಇಟ್ಟು ಅದರ ಮೇಲೆ ನೀವು ಗಣಪತಿಯ ವಿಗ್ರಹ ಆಗ್ಬೋದು ಅಥವಾ ಗಣಪತಿಯ ಫೋಟೋವನ್ನು ಇರಿಸಬೇಕಾಗತ್ತೆ. ಇನ್ನು ಗಣಪತಿಯ ಮುಂದೆ ಶುದ್ಧ ಹಸುವಿನ ತುಪ್ಪದ ದೀಪವನ್ನು ಹಚ್ಚಬೇಕಾಗತ್ತೆ. ಗಣಪತಿಗೆ ಪ್ರಿಯವಾದ ನೀವು ಮೋದಕವನ್ನಾಗಲಿ ಅಥವಾ ಲಡ್ಡನ್ನಾಗಲಿ ನೈವೇದ್ಯವಾಗಿ ಅರ್ಪಿಸಬೇಕಾಗತ್ತೆ. ಈ ದಿನದಂದು ಗಣಪತಿಯನ್ನು ನೀವು ಹಳದಿ ಬಣ್ಣದ ಹೂಗಳಿಂದ ಪೂಜಿಸಬೇಕಾಗತ್ತೆ. ಇನ್ನು ಗಣಪತಿಯನ್ನು ಧೂಪ ದೀಪಗಳಿಂದ ಪೂಜಿಸಿ ನಂತರ ಆರತಿ ಮಾಡಿ ವ್ರತ ಕಥೆಯನ್ನು ಕೂಡ ಓದಬೇಕಾಗತ್ತೆ. sankashtahara ಚತುರ್ಥಿಯ ದಿನದಂದು ನೀವು ಬೆಳಗ್ಗೆನೂ ಕೂಡ ಪೂಜೆ ಮಾಡ್ಕೊಂಡಿರ್ತೀರ. ಹಾಗೆಯೇ ಬೆಳಗ್ಗೆಯಿಂದ ಸಂಜೆ ತನಕ ಚಂದ್ರೋದಯದ ಸಮಯವರೆಗೂ ಉಪವಾಸವನ್ನು ಇದ್ದು ಸಂಜೆ ಗೋಧೂಳಿ ಸಮಯದಲ್ಲೂ ಕೂಡ ಮನೆಯಲ್ಲಿ ಎಲ್ಲರೂ ಶ್ರದ್ಧಾ ಭಕ್ತಿಯಿಂದ ಗಣಪತಿಯ ಪೂಜೆಯನ್ನು ಮಾಡಬೇಕಾಗತ್ತೆ. ಇನ್ನು ಪೂಜೆ ಮಾಡಬೇಕಂದ್ರೆ ನಾವು ಗಣಪತಿಗೆ ಲಡ್ಡು ಹಾಕ್ಬೋದು, ಕಡಲೆಕಾಳು ಹಾಕ್ಬೋದು, ಬೆಲ್ಲವನ್ನು ಕೂಡ ಇಟ್ಟು ನಾವು ಪೂಜೆಯನ್ನು ಮಾಡಬೇಕಾಗತ್ತೆ. ಇನ್ನು ಸಂಜೆ ಉಪವಾಸವನ್ನು ಇದ್ದು ಪೂಜೆ ಮಾಡಿದ ನಂತರ ನೀವು ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ದೇವರ ದರ್ಶನವನ್ನು ಮುಗಿಸಿ ನಂತರ ನೀವು ಮನೆಗೆ ಬಂದು ಚಂದ್ರದೇವನನ್ನು ನೋಡಿ ಚಂದ್ರನಿಗೆ ಆರ್ಘ್ಯವನ್ನು ಕೊಟ್ಟು ನಂತರ ನೀವು ಉಪವಾಸವನ್ನು ಬಿಡಬೇಕಾಗತ್ತೆ. ಇನ್ನು ನಾಳೆ sankashtahara ಚತುರ್ಥಿ, ಅದರಲ್ಲೂ ನಮಗೆ ಈ ಸಾರಿ ಬಂದಿರುವಂಥ ಕೃಷ್ಣ ಪಿಂಗಳ sankashtahara ಚತುರ್ಥಿಯ ದಿನದಂದು ಗಣಪತಿಗೆ ಯಾವ ಎರಡು ವಸ್ತುಗಳನ್ನು ಅರ್ಪಿಸಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಈ ವಸ್ತುಗಳನ್ನು ಅರ್ಪಿಸೋದ್ರಿಂದ ನಿಮ್ಮ ಎಲ್ಲ ಸಂಕಷ್ಟಗಳು ಕೂಡ ದೂರವಾಗುತ್ತೆ. ಈಗ ಬೆಳಗ್ಗೆ ಪೂಜೆ ಮಾಡ್ಕೊಂಡಿರ್ತೀರ, ಅದೇ ರೀತಿಯಾಗಿ ಸಂಜೆ ಕೂಡ ಪೂಜೆ ಮಾಡ್ಕೊಳ್ಳೋ ಸಮಯದಲ್ಲಿ ನೀವು ಈ ಎರಡೂ ವಸ್ತುಗಳನ್ನು ನೀವು ಗಣಪತಿಗೆ ಅರ್ಪಿಸಲೇಬೇಕಾಗತ್ತೆ ಸ್ನೇಹಿತರೆ. ಅದರಲ್ಲಿ ಯಾವ ವಸ್ತು ಅನ್ನೋದಾದರೆ ಗರಿಕೆ. ನಿಮ್ಗೆ ಎಷ್ಟು ಆಗುತ್ತೋ ಅಷ್ಟು, ಅಂದರೆ ಹನ್ನೊಂದು, ಇಪ್ಪತ್ತೊಂದು, ಐವತ್ತೊಂದು, ನೂರ ಎಂಟು ಈ ರೀತಿಯಾಗಿ ನೀವು ಗರಿಕೆಯನ್ನು ಅರ್ಪಿಸ್ಬೇಕಾಗತ್ತೆ. ಈ ಗರಿಕೆ ಗಣಪತಿಗೆ ತುಂಬಾ ಪ್ರಿಯವಾದ ವಸ್ತು ಅಂತ ಕೂಡ ಹೇಳ್ಬೋದು. ನಮ್ಮ ಸಂಕಷ್ಟಗಳನ್ನು ದೂರ ಮಾಡುವಂಥ ಶಕ್ತಿ ಕೂಡ ಈ ಗರಿಕೆಗಿರುತ್ತೆ. ಅದಕ್ಕೋಸ್ಕರ ನೀವು ಈ ಗರಿಕೆಯನ್ನು ನೀವು ಸಂಜೆ ಪೂಜೆ ಮಾಡುವ ಸಮಯದಲ್ಲಿ ಗಣಪತಿಗೆ ಅರ್ಪಿಸ್ಬೇಕಾಗತ್ತೆ. ಇದರಲ್ಲಿ ಇನ್ನೊಂದು ವಸ್ತು ಯಾವುದು ಅನ್ನೋದಾದರೆ ಹಳದಿ ಹೂವು. ಯಾವುದಾದ್ರೂ ಪರವಾಗಿಲ್ಲ ಸ್ನೇಹಿತರೆ, ಇದೇ ಹಳದಿ ಹೂವು ಆಗಬೇಕು ಅಂತಿಲ್ಲ. ನಿಮಗೆ ರೋಸ್ ಹಳದಿ ಕಲರ್ಸಲ್ಲಿ ಸಿಗುತ್ತೆ ಅಂದರೆ ಅದನ್ನು ಕೂಡ ಅರ್ಪಣೆ ಮಾಡ್ಬೋದು. ಸೇವಂತಿಗೆ ಎಲ್ಲರಿಗೂ ಈಗ ಸಿಗುವಂಥದ್ದು ಸೇವಂತಿಗೆ ಹೂವು ಹಳದಿ ಕಲರ್. ಹಾಗಾಗಿ ಹಳದಿ ಬಣ್ಣದ ಸೇವಂತಿಗೆಯನ್ನು ಕೂಡ ನೀವು ಅರ್ಪಣೆ ಮಾಡ್ಬೋದು. ಕಣಗಲೆ ಹೂವಲ್ಲೂ ಕೂಡ ಹಳದಿ ಬಣ್ಣ ಬರುತ್ತೆ, ಅದನ್ನು ಕೂಡ ನೀವು ಅರ್ಪಣೆ ಮಾಡ್ಬೋದು. ಹಾಗೆಯೇ ನಿಮಗೆ ಯಾವುದು ಯೆಲ್ಲೋ ಕಲರ್ ಹೂವು ಸಿಗುತ್ತೆ ನೋಡಿ, ಆ ಹೂವನ್ನು ನೀವು ಗರಿಕೆ ಮತ್ತು ಯೆಲ್ಲೋ ಕಲರ್ ಹೂವನ್ನು ನೀವು ನಾಳೆ ದಿನ ಅಂದರೆ ಕೃಷ್ಣ ಪಿಂಗಳ sankashtahara ಚತುರ್ಥಿಯಂದು ನೀವು ಅರ್ಪಣೆಯನ್ನು ಮಾಡಬೇಕಾಗತ್ತೆ.
ಇನ್ನು ಅರ್ಪಣೆ ಮಾಡಿ ನೀವು ಈ ದಿನ ಯಾವ ಮಂತ್ರವನ್ನು ಹೇಳಬೇಕು, ಅದರಲ್ಲೂ ನಾವು ಈ ಎರಡು ವಸ್ತುಗಳನ್ನು ನೀವು ಅರ್ಪಣೆ ಮಾಡಬೇಕಂದ್ರೆ ಸಂಕಲ್ಪವನ್ನು ಮಾಡಿ ನಿಮಗೇನು ಕಷ್ಟ ಇದೆ ಅಂತ ಹೇಳ್ಕೊಂಡು ನಂತರ ನೀವು ಈ ಎರಡೂ ವಸ್ತುಗಳನ್ನು ಅರ್ಪಣೆ ಮಾಡಬೇಕಾಗತ್ತೆ. ಅದ್ರ ಜೊತೆ ನಾವು ನಾಳೆ ದಿನ sankashtahara ಚತುರ್ಥಿ ದಿನದಂದು ನಾವು ಯಾವ ಮಂತ್ರವನ್ನು ಹೇಳ್ಕೊಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಓಂ ಗಣಗಣಪತಿಯೇ ನಮಃ. ಓಂ ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ ಅಂತ ಈ ಮಂತ್ರವನ್ನು ಕೂಡ ಹೇಳ್ಬೋದು. ಅಥವಾ ಓಂ ಶ್ರೀ ಗಣೇಶಾಯ ನಮಃ ಅಂತ ಕೂಡ ಹೇಳ್ಬೋದು. ಅಥವಾ ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದತ್ತಿ ಪ್ರಚೋದಯಾತ್ ಅಂತ ಈ ಮಂತ್ರವನ್ನು ಕೂಡ ಹೇಳ್ಬೋದು. ಅಥವಾ ಓಂ ಲಂಬೋದರಾಯ ನಮಃ ಅಂತ ಕೂಡ ಹೇಳ್ಬೋದು. ಇದರಲ್ಲಿ ನಿಮ್ಗೆ ಯಾವುದಾಗುತ್ತೋ ಆ ಮಂತ್ರವನ್ನು ನೀವು ಗರಿಕೆ ಮತ್ತು ಹಾಗೆಯೇ ಯೆಲ್ಲೋ ಕಲರ್ ಹೂವನ್ನು ಕೈಯಲ್ಲಿಟ್ಕೊಂಡು ನೀವು ಈ ಮಂತ್ರವನ್ನು ಕೂಡ ಜಪ ಮಾಡಿ ನಂತರ ನೀವು ಗಣಪತಿಗೆ ಅರ್ಪಣೆ ಮಾಡಬೇಕಾಗತ್ತೆ. ಅದರಲ್ಲೂ ನಮಗೆ ಈ ಸಾರಿ ಬಂದಿರುವಂಥದ್ದು ಈ ಕೃಷ್ಣ ಪಿಂಗಳ sankashtahara ಚತುರ್ಥಿಯ ದಿನದಂದು ನೀವು ಈ ರೀತಿಯಾಗಿ ಅರ್ಪಣೆ ಮಾಡೋದ್ರಿಂದ ನಿಮ್ಮ ಎಲ್ಲ ಸಂಕಷ್ಟಗಳು ಕೂಡ ದೂರವಾಗುತ್ತೆ. ಅದರಲ್ಲೂ sankashtahara ಚತುರ್ಥಿಯನ್ನು ನಾವು ಪೂಜೆ ಮಾಡೋದು ನಮ್ಮ ಸಂಕಷ್ಟಗಳಿಂದ ದೂರ ಮಾಡೋ ಗಣಪತಿ ಅಂತ. ಅದಕ್ಕೋಸ್ಕರ ನಾವು ಈ ರೀತಿಯಾಗಿ ಈ ಎರಡೂ ವಸ್ತುಗಳನ್ನು ನೀವು ಪೂಜೆ ಮಾಡೋದ್ರಿಂದ ನಿಮ್ಮ ಎಲ್ಲ ಸಂಕಷ್ಟಗಳು ಕೂಡ ದೂರವಾಗುತ್ತೆ. ಇನ್ನು ಈ ದಿನ ವ್ರತಾಕಥದ ಬುಕ್ಕು ಅಂತಲೂ ಬರುತ್ತೆ, ಅಂದರೆ sankashtahara ಚತುರ್ಥಿಯ ವ್ರತದ ಬುಕ್ಕು ಅಂತ ಕೂಡ ಬರುತ್ತೆ. ಆ ಬುಕ್ಕನ್ನು ಕೂಡ ಓದಬೇಕಾಗತ್ತೆ. ಇನ್ನು ಈ ದಿನ ನೀವು ಯಾವುದೇ ಕಾರಣಕ್ಕೂ ಮಾಂಸಾಹಾರವನ್ನಾಗಲಿ ಇದನ್ನು ಸೇವನೆ ಮಾಡಬಾರ್ದು. ಹಾಗಾಗಿ ನಾಳೆ ದಿನ ಶನಿವಾರ ಬಂದಿರೋದ್ರಿಂದ ಎಲ್ಲರೂ ಕೂಡ ಈ ಕೃಷ್ಣ ಪಿಂಗಳ sankashtahara ಚತುರ್ಥಿಯ ವ್ರತವನ್ನು ಮಾಡ್ಕೊಳ್ಳಿ. ಗಣಪತಿಯ ಅನುಗ್ರಹ ಎಲ್ಲರಿಗೂ ಸಿಗುತ್ತೆ, ಎಲ್ಲರ ಸಂಕಷ್ಟಗಳು ಕೂಡ ದೂರ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಏನಾದರೂ ಹಾಗೆ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮಿಸ್ ಮಾಡಬೇಡಿ ಅಂತ ಹೇಳ್ತಾ thank you.